ಉತ್ತರ ಕನ್ನಡದ ಪ್ರಸಿದ್ಧ ಪ್ರವಾಸಿ ತಾಣಗಳಲ್ಲಿ ಒಂದಾದ ಕುಮಟಾದ ವನ್ನಳ್ಳಿಯ ಹೆಡ್ಬಂದರ್ ಬೀಚ್ನಲ್ಲಿ ಹೆಡ್ಬಂದರ್ ಅಡ್ವೆಂಚರ್ ಹೆಸರಿನಲ್ಲಿ ಇದೇ ಮೊದಲ ಬಾರಿಗೆ ಜಲಸಾಹಸ ಕ್ರೀಡೆ ಪ್ರಾರಂಭಗೊಂಡಿದೆ. ಇದರಿಂದಾಗಿ ಬೀಚ್ಗೆ ಇನ್ನಷ್ಟು ಕಳೆ ಬಂದಿದ್ದು, ಪ್ರವಾಸಿಗರು ಜಲಕ್ರೀಡೆಯನ್ನು ಆನಂದಿಸಬಹುದಾಗಿದೆ.
ಜಿಲ್ಲೆಯ ಪ್ರಸಿದ್ಧ ಪ್ರವಾಸಿ ತಾಣಗಳಲ್ಲಿ ಒಂದಾದ ಕುಮಟಾ ತಾಲೂಕಿನ ವನ್ನಳ್ಳಿಯ ಹೆಡ್ಬಂದರ್ ಬೀಚ್ನಲ್ಲಿ ಕೆರೆಯಪ್ಪ ಹರಿಕಾಂತ್ ಇವರ ಮಾಲೀಕತ್ವದಲ್ಲಿ ಹೆಡ್ಬಂದರ್ ಅಡ್ವೆಂಚರ್ ಹೆಸರಿನ ವಾಟರ್ ಸ್ಪೋರ್ಟ್ಸ್ ಪ್ರಾರಂಭಗೊಂಡಿದೆ. ಈ ಒಂದು ವಾಟರ್ ಸ್ಪೋರ್ಟ್ಸ್ ಉದ್ಘಾಟನಾ ಕಾರ್ಯಕ್ರಮವನ್ನ ಇಂದು ಹಮ್ಮಿಕೊಳ್ಳಲಾಗಿದ್ದು, ಕರಾವಳಿ ಕಾವಲು ಪಡೆಯ ಪಿಎಸ್ಐ ಅನೂಪ್ ನಾಯಕ್ ಅವರು ದೀಪ ಬೆಳಗಿ ರಿಬ್ಬನ್ ಕತ್ತರಿಸುವ ಮೂಲಕ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಉತ್ತರ ಕನ್ನಡ ಜಿಲ್ಲೆಯು ಪ್ರವಾಸೋದ್ಯಮದಲ್ಲಿ ದಿನೇ ದಿನೇ ಸಾಕಷ್ಟು ಮುಂದುವರಿಯುತ್ತಿದ್ದು, ಅದಕ್ಕೆ ಪೂರಕ ಎನ್ನುವಂತೆ ಕುಮಟಾದ ವನ್ನಳ್ಳಿಯ ಹೆಡ್ಬಂದರ್ ಬೀಚ್ನಲ್ಲಿ ಕೆರೆಯಪ್ಪ ಇವರ ಮಾಲೀಕತ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ ಎಂಬಂತೆ ಜಲಸಾಹಸ ಕ್ರೀಡೆ ಆರಂಭಗೊಂಡಿದೆ. ಒಂದು ಬೀಚ್ಗೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯದ ವ್ಯವಸ್ಥೆಯಾದಲ್ಲಿ ಆ ಒಂದು beach ಅಂತಾರಾಷ್ಟ್ರೀಯ ಮಾನ್ಯತೆ ಪಡೆಯಲು ಅರ್ಹವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಹೆಡ್ಬಂದರ್ ಅಡ್ವೆಂಚರ್ನ ಮೊದಲ ಪ್ರಯತ್ನಕ್ಕೆ ಎಲ್ಲರೂ ಸಹಕಾರ ನೀಡಬೇಕು. ವನ್ನಳ್ಳಿಯ ಹೆಡ್ಬಂದರ್ beach ಅತ್ಯಂತ ಹೆಸರುವಾಸಿಯಾಗಿದ್ದು, ಆದರೆ ಇಲ್ಲಿ ಜಲಸಾಹಸ ಕ್ರೀಡೆಯ ಕೊರತೆಯೊಂದಿತ್ತು. ಆದರೆ ಇದೀಗ ಕೆರೆಯಪ್ಪ ಇವರ ಮಾಲೀಕತ್ವದಲ್ಲಿ ಜಲಸಾಹಸ ಕ್ರೀಡೆ ಆರಂಭಗೊಂಡಿದೆ. ಇವರ ಈ ಒಂದು ಉದ್ಯಮ ಅತ್ಯಂತ ಯಶಸ್ವಿಯಾಗಿ ಹೊರಹೊಮ್ಮಲಿ ಎಂದು ಶುಭ ಹಾರೈಸಿದರು.
ಪ್ರವಾಸೋದ್ಯಮದ ಭಾಗವಾಗಿ ಈ ಜಲಸಾಹಸ ಕ್ರೀಡೆಯನ್ನ ನಮ್ಮ ಕೆರೆಯಪ್ಪ ಹರಿಕಾಂತ್ರವರು ಮೊಟ್ಟ ಮೊದಲದಾಗಿ ಹೆಡ್ಬಂದರಲ್ಲಿ ಮಾಡಿರೋದಕ್ಕೆ ಮೊದಲದಾಗಿ ಅವರಿಗೆ ನಾನು ಅಭಿನಂದನೆಯನ್ನ ಎಲ್ಲರ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸಲ್ಲಿಸ್ತೇನೆ. ಈ ಜಲಸಾಹಸ ಕ್ರೀಡೆಯನ್ನು ಹೇಗಂದ್ರೆ, ಒಂದು ಬೀಚ್ಗೆ ಎಲ್ಲಾ ಮೂಲಭೂತ ಅವಕಾಶಗಳು ಸಿಕ್ಕಿದರೆ ಇಂಟರ್ನ್ಯಾಷನಲ್ beach ಆಗುವ ಎಲ್ಲಾ ಸಾಮರ್ಥ್ಯವನ್ನ ಪಡೆದುಕೊಳ್ಳುತ್ತದೆ. ಆ ನಿಟ್ಟಿನಲ್ಲಿ ಈ ಮೊದಲ ಪ್ರಯತ್ನ ಈ ಹೆಡ್ಬಂದರ್ ಅಡ್ವೆಂಚರ್ಸ್ ಇಂದ ಸ್ಟಾರ್ಟ್ ಆಗಿರೋದಕ್ಕೆ ನಿಜಕ್ಕೂ ಒಂದು ಖುಷಿಯ ವಿಚಾರ. ಯಾಕಂದ್ರೆ ನಮ್ಮ ಕುಮಟಾ ಠಾಣಾ ವ್ಯಾಪ್ತಿಯಲ್ಲಿ ಹಲವಾರು ಬೀಚ್ಗಳಿವೆ. ಗೋಕರ್ಣದಲ್ಲಾಗ್ಲಿ, ನಿರ್ವಾಣ ಆಗ್ಲಿ, ಹಾಗೆ ಹೊನ್ನಳ್ಳಿ ಬೀಚ್ಗಳು. ಎಲ್ಲೋ ಒಂದ್ ಕಡೆ ನನಗೆ ಅನಿಸ್ತಾ ಇರ್ತಿತ್ತು, ಹೊನ್ನಳ್ಳಿ ಬೀಚ್ಗೆ ಈ ತರ ಈ ಸಾಹಸ ಜಲಸಾಹಸ ಕ್ರೀಡೆಯ ಕೊರತೆ ಇತ್ತಲ್ಲ ಅಂತ. ಆ ಕೊರತೆ ಇವತ್ತು ಹೆಡ್ಬಂದರ್ ಅಡ್ವೆಂಚರ್ ಮೂಲಕ ಅದನ್ನ ನೀಗಿಸುವಂತ ಕ್ರಿಯೆಯನ್ನ ಮಾಡಿದ್ದಾರೆ. ಇದಕ್ಕೆ ಪ್ರತ್ಯೇಕವಾಗಿ ಅವರಷ್ಟೇ ಅಲ್ಲ, ಎಲ್ಲಾ ಊರ ನಾಗರಿಕರು ಒಕ್ಕರಲಿಂದ ಅವರಿಗೆ ತಮ್ಮ ಕೈಲಾದ ಸಹಾಯವನ್ನ, ಯಾರಾದ್ರೂ ಪ್ರವಾಸಿಗರು ಬರಲಿ ಅಥವಾ ಯಾರು ನಿಮ್ಮ ಎನ್ಕ್ವೈರಿ ಮಾಡಿದಾಗ ಅವರಿಗೆ ಹೇಳುವ ಮೂಲಕ ಒಂದು ಇಂಥ ಕಿರು ಉದ್ಯಮ ಬೆಳೆದರೆ ನಾಳೆ ದೊಡ್ಡದಾಗಿ ಪ್ರತಿಯೊಬ್ಬರಿಗೂ ಒಂದು ಆಧಾರ ಆಗುತ್ತದೆ. ಒಂದು ಈ ತರ ಯೋಚನೆ ಮಾಡೋದ್ರಿಂದ ನಾಳೆ ಇಲ್ಲೆಲ್ಲ ಇರುವ ರೆಸಾರ್ಟ್ಗಳಾಗ್ಲಿ, ಹೋಮ್ ಸ್ಟೇಗಳಾಗ್ಲಿ ಅಥವಾ ಯಾವುದೇ ಒಂದು ಅಂಗಡಿ ಆಗ್ಲಿ, ಅವರಿಗೂ ಸಹ ಒಂದ್ ಒಂದ್ ಒಂದು ಕನ್ನಡ ಇಂಗ್ಲಿಷ್ ಅಲ್ಲಿ ವಾಕ್ಯ ಇದೆ, investment in in this kind of development somewhere lead to development everywhere ಅಂತ. ಒಂದು ಕಡೆ ಈ ತರ ಎಲ್ಲೋ ಒಂದ್ ಕಡೆ ಒಂದು ಬಂಡವಾಳ ಹೂಡಿಕೆ ಮಾಡೋದ್ರಿಂದ ಸುತ್ತಮುತ್ತಲಿರುವ ಎಲ್ಲಾ ಹೋಮ್ ಸ್ಟೇ ಇರ್ಲಿ, ರೆಸಾರ್ಟ್ಗಳಿರ್ಲಿ ಅಥವಾ ಅಂಗಡಿಗಳ ಮುಂಗಟ್ಟುಗಳಿರ್ಲಿ, ಎಲ್ಲ ಅಭಿವೃದ್ಧಿ ಸಾಧ್ಯ.
ಕೋಸ್ಟಾರಿಕ್ ರೆಸಾರ್ಟ್ ಹೆಡ್ ಬಂದರ್ ಇದರ ಮಾಲೀಕರಾದ ಶ್ರೀನಿವಾಸ್ ನಾಯ್ಕ್ ಅವರು ಮಾತನಾಡಿ, ಪ್ರವಾಸೋದ್ಯಮದ ಬೆಳವಣಿಗೆಯಲ್ಲಿ ಇಂದಿನ ಈ ಒಂದು ಹೆಡ್ ಬಂದರ್ ಅಡ್ವೆಂಚರ್ ಜಲಸಾಹಸ ಕ್ರೀಡೆಯು ಶುಭಾರಂಭಗೊಂಡಿರುವುದು ಐತಿಹಾಸಿಕ ದಿನ. ಕುಮಟಾ ಸುತ್ತಮುತ್ತಲಿನ ಹಾಗೂ ಜಿಲ್ಲೆಯ ಹೊರ ಜಿಲ್ಲೆಯ ಪ್ರವಾಸಿಗರು ಈ ಒಂದು ಜಲಸಾಹಸ ಕ್ರೀಡೆಯ ಪ್ರಯೋಜನ ಪಡೆದುಕೊಳ್ಳಿ ಎಂದು ಶುಭ ಹಾರೈಸಿದರು.
ಇವತ್ತು ಕುಮಟಾ ಹೊನ್ನಳ್ಳಿ beach ಅಂತ ನಾವು ಕರಿತೇವೆ, ಹೆಡ್ ಬಂದರ್ beach ಅಂತಲೂ ಕೂಡ ನಾವು ಕರಿತಾ ಇದ್ದೇವೆ. ಈ ಸವ ಪ್ರವಾಸೋದ್ಯಮದ ಒಂದು ಬೆಳವಣಿಗೆಯಲ್ಲಿ ಇವತ್ತೊಂದು ಐತಿಹಾಸಿಕ ದಿನ ಆಗಲಿದೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಹಲವು ವರ್ಷಗಳಿಂದ ನಾವೆಲ್ಲ ಇಲ್ಲೇ ಹುಟ್ಟು ಬೆಳೆದವರು, ಇದೇ ಸಮುದ್ರ ತೀರದಲ್ಲಿ ಸಮಯನ ಕಳೆದವರು. ಮೊದಲು ಇಲ್ಲಿ ಬಂದರೂ ಒಂದು ಒಂದು ಬಾಟಲ್ ನೀರು ಬೇಕಾದರೂ ಸಹಿತ ನಾವು ಕುಮಟಾದಿಂದ ತಂದು ಇಲ್ಲಿ ಕುಟುಂಬದ ಜೊತೆ ಒಂದು ಸಮಯ ಕಳೆಯುವಂಥ ಪರಿಸ್ಥಿತಿ ಇತ್ತು. ಆದ್ರೆ ಈಗ ಇವತ್ತಿನ ಬೆಳವಣಿಗೆ ಏನಂತಂದ್ರೆ, ಆ ಶ್ರೀ ಕೃಷ್ಣ beach ರೆಸ್ಟೋರೆಂಟ್ ಅಂತ ಒಂದು ಅದ್ಭುತವಾದಂಥ ಒಂದು ರೆಸ್ಟೋರೆಂಟ್ ಇದೆ. ಆ, ಉಳಿಯುವವರಿಗೆ ಸೀಲಿಂಕ್ ಇರ್ಬೋದು ಅಥವಾ ಕೋಸ್ಟಾರಿಕಾ ಅಂತ ಇರ್ಬೋದು, ರೆಸ್ಟ್ ಈಗ ಒಂದು ಹೋಮ್ ಸ್ಟೇಗಳು ಹೋಮ್ ಸ್ಟೇಗಳಾಗಿದೆ, ಅಲ್ಲಿ ಉಳಿಬೋದು ಬಂದು. ಇವತ್ತಿನ ಒಂದು ಅದ್ಭುತವಾದ ಬೆಳವಣಿಗೆ ಏನಂತಂದ್ರೆ, ಕೆರೆಯಪ್ಪ ಅನ್ನೋರು ಜಲಸಾಹಸ ಕ್ರೀಡೆಗೆ ಇವತ್ತು ಬೋಟಿಂಗ್ ಹಾಗೂ ರೋವಿಂಗ್ ವ್ಯವಸ್ಥೆಯನ್ನ ಇವತ್ತು ಕೊಟ್ಟರು. ಇವತ್ತು ನಮ್ಮ ಸಿ ಪಿ ಐ ಸಾಹೇಬರಾದಂಥ ಅನೂಪ್ ನಾಯ್ಕ್ ಅವರು ಅದನ್ನು ಬಂದು ಉದ್ಘಾಟನೆ ಕೂಡ ಮಾಡಿದ್ದಾರೆ. ಸೊ ಇದೊಂದು ನಿಜವಾಗಿಯೂ ಒಂದು ಐತಿಹಾಸಿಕ ದಿನ ಅಂತೇನೆ. ಹಾಗಾಗಿ ನಮ್ಮ ಕುಮಟಾ ಜನತೆ, ಕುಮಟಾ ಸುತ್ತಿನ ಸುತ್ತಮುತ್ತಲಿನ ಭಟ್ಕಳ್ ಹಾಗೂ ಹೊನ್ನಾವರದವರು ರವಿವಾರ ತಮ್ಮ ಕುಟುಂಬದ ಜೊತೆಗೆ ಇಲ್ಲಿ ಬಂದು ಸಮಯ ಕಳಿಬೋದು. ಹಾಗೂ ಹೊರಗಿನ ರಾಜ್ಯದವರಾದಂಥ ಈಗ ನಮ್ಮ ಗೋಕರ್ಣ ಹಾಗೂ ಗೋವಾಕ್ಕೆ ಬರುವಂಥ ಬೆಂಗಳೂರು, ತೆಲಂಗಾಣ ಎಲ್ಲ ರಾಜ್ಯಗಳ ಒಂದು ಪ್ರವಾಸಿಗಳು ಇಲ್ಲಿ ಬರಬೇಕು, ಇದರ ಪ್ರಯೋಜನವನ್ನು ಪಡಿಬೇಕು ಅಂತ ನಾನು.
ಬೆಂಗಳೂರಿಂದ.
ಕುಮಟಾದ ವನ್ನಳ್ಳಿಯ ಹೆಡ್ಬಂದರ್ beach ಅತ್ಯಂತ ಸುರಕ್ಷಿತವಾದ beach ಆಗಿದ್ದು, ಈ ಒಂದು ಬೀಚ್ನಲ್ಲಿ ತೆರೆಯ ಪ್ರಮಾಣ ಅತ್ಯಂತ ಕಡಿಮೆ ಎಂಬುದು ಇಲ್ಲಿನ ಸ್ಥಳೀಯರು ಹಾಗೂ ಮೀನುಗಾರರ ಅಭಿಪ್ರಾಯ. ತನ್ನ ನೈಸರ್ಗಿಕ ಸೌಂದರ್ಯದಿಂದಲೇ ಹೆಸರುವಾಸಿಯಾಗಿರುವ ಈ ಒಂದು ಬೀಚ್ಗೆ ಇನ್ನಷ್ಟು ಕಳೆ ಎಂಬಂತೆ ಕೆರೆಯಪ್ಪ ಹರಿಕಾಂತ್ ಇವರ ಮಾಲೀಕತ್ವದಲ್ಲಿ ಹೆಡ್ಬಂದರ್ ಅಡ್ವೆಂಚರ್ ಹೆಸರಿನ ವಾಟರ್ ಸ್ಪೋರ್ಟ್ಸ್ ಆರಂಭಗೊಂಡಿರುವುದು ಸಂತಸದ ಸಂಗತಿಯಾಗಿದೆ. ಕಾರ್ಯಕ್ರಮದಲ್ಲಿ ಕುಮಟಾ ಪಿಎಸ್ಐ ಸುನಿಲ್ ಸಿಬಿ, ಸಂಪತ್ ಕುಮಾರ್, ಪ್ರಮುಖರಾದ ಮಹೇಶ್ ನಾಯ್ಕ್ ವನ್ನಳ್ಳಿ, ಹುಸೇನ್ ಉಪರ್ಕರ್ ವನ್ನಳ್ಳಿ, ನಾಗರಾಜ್ ಹರಿಕಾಂತ್, ರಮೇಶ್ ನಾಯ್ಕ್, ಡಾಕ್ಟರ್ ಸಂಜಯ್ ಪಟ್ಕಾರ್, ಅನಿತಾ ಮಾಪಾರಿ, ಸಹ ಮಾಲೀಕರಾದ ಜನಾರ್ದನ್ ಹರಿಕಾಂತ್, ಊರಿನ ಯಜಮಾನರಾದ ಮಹಾಬಲೇಶ್ವರ್ ಹೊನ್ನಪ್ಪ, ಬಾಬು ಹರಿಕಾಂತ್, ಸಿ ವಂಡರ್ ಗೋಕರ್ಣ ಇದರ ಮಾಲೀಕರಾದ ಕೃಷ್ಣ ಹರಿಕಾಂತ್ ಸೇರಿದಂತೆ ಸ್ಥಳೀಯರು ಹಾಜರಿದ್ದರು. ವಿಸ್ಮಯ ನ್ಯೂಸ್, ಯೋಗೇಶ್ ಮಡಿವಾಳ್, ಕುಮಟಾ.